ಶ್ರೀನಿವಾಸನೇ ಏನಾಯಿತಲೇ ಮುದ್ದು ಶ್ರೀನಿವಾಸನೇ, ನಿನ್ನ ಪಾದದ ಕಂಬವು ಬೇಕೆ?
ಕಂದ, ಈಗ ನನಗೆಲ್ಲವೂ ಅರ್ಥವಾಯಿತು ಮಗನೇ.
ಹ್ಮ್. ಹ್ಮ್.
ಈ ಎಳೆಯ ಭಾರವನ್ನು ಇಳಿಸುವುದಕ್ಕೆ ಬಂದಂತ ಅವತಾರ ಪುರುಷ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ. ಈ ಹಿಂದೆ ದ್ವಾಪರಾಯುಗದಲ್ಲಿ ಕೃಷ್ಣಾವತಾರದಲ್ಲಿ ನೀನಿರುವಾಗ ಯಶೋದೆಯಾಗಿದ್ದವಳು ನಾನು.
ಹ್ಮ್. ಹಾ.
ಹದಿನಾರು ಸಾವಿರದ ಎಂಟು ಮಂದಿಯರನ್ನು ಮದುವೆಯಾದರೂ ಒಂದು ಕಲ್ಯಾಣವನ್ನು ನೋಡುವ ಯೋಗ ನನಗಿಲ್ಲ ಎಂದಾಗ ಮುಂದೆ ಬರುವ ಕಲಿಯುಗದಲ್ಲಿ ನಿತ್ಯ ಕಲ್ಯಾಣವನ್ನು ಕಾಣಿಸ್ತೇನೆ ಎನ್ನುವುದಾಗಿ ಅಂದು ನೀನು ಕೊಟ್ಟಂತ ಮಾತು.
ಹ್ಮ್.
ಕೆಲವೊಂದು ಮನೆಯಲ್ಲಿ ಚಿಕ್ಕ ಮೇಳ ಮಾಡುವಾಗ ಈ ಮನೆಯಲ್ಲಿ ಕೆಲವೊಂದು ಏನಾದ್ರೂ ಒಂದು ಭೂತ ಪೇತಗಳ ಬಾಧೆ ಇದ್ರೆ ಗೆಜ್ಜೆ ಶಬ್ದ ಆದಾಗ ಅವುಗಳ ಬಾಧೆ ಇರುವುದಿಲ್ಲ ಅಂತ ಹಿಂದಿನವರ ವಾಡಿಕೆ.
ಇದು ಅಲ್ಲ, ನನ್ನ ಮಗಳು ಯಕ್ಷಗಾನಕ್ಕೆ ಹೋಯ್ತಂತೆ ಮಾತಿನ ಮನೆಯಿಂದ ಕೊಟ್ಟೆ ಬೆಂಗಳೂರಿನಲ್ಲಿ.
ಅದನ್ನು ನಾವೆಲ್ಲವರು ಅದನ್ನು ಕೈ ಬಿಡುವುದು ಬೇಡ, ಎಲ್ಲವರು ಒಂದು ಸೇರಿ ಮಾಡ್ಕೊಂಡು ಹೋಗುವ ಅಂತೇಳಿ ಅದನ್ನು ನಾವು ರೂಢಿಸ್ಕೊಂಡು ಬಂದಿದ್ದೀವಿ.
ಹ್ಞೂ
ಇದು ಮಾಡಿದಾಗ ಅದು ಪಾಸಿಟಿವ್ ಎನರ್ಜಿ ಬರುತ್ತೆ.
ಹ್ಞೂ
ಆ ಈಗ ಒಂದು ಗೆಜ್ಜೆ ಶಬ್ದಕ್ಕೆ ಗಣಪತಿಗೆ ಗೆಜ್ಜೆ ಅಂದ್ರೆ ಭಾರಿ ಪ್ರೀತಿ ಅಲ್ವಾ?
ಹಾಂ.
ಆ ಗೆಜ್ಜೆ ಗಣಪತಿ ಮುಂದೆ ಒಂದು ಗೆಜ್ಜೆ ಕಟ್ಟಿಕೊಂಡ್ರೆ ಮನೆ ಒಂದು ಒಳ್ಳೆ ರೀತಿಯಲ್ಲಿ ಏಳಿಗೆ ಆಗ್ತದೆ.
ಒಳ್ಳೆ.
ಏನಾದ್ರೂ ಸಂಕಷ್ಟ ಇದ್ರೆ ಅದೆಲ್ಲ ದೂರ ಆಗ್ತದೆ ಅಂತ ಹೇಳಿ ನಾವು.
yakshagana yakshagana ಒಂದು ದೇವಕಲೆ ಅಂತ ಹೇಳ್ಬೋದು, ಒಂದು ಜಾನಪದ ಕಲೆ, ಒಂದು ಸಾಂಪ್ರದಾಯಿಕ ಕಲೆ. ಇದನ್ನು ನಮ್ಮ ಹಿಂದಿನ ಭರತನಾಟ್ಯವನ್ನು ನಮಗೆ ತಿಳಿಸಿಕೊಟ್ಟಂತಹ ಭರತ ಮುನಿಯಿಂದಲೇ ಈ ಯಕ್ಷಗಾನವನ್ನು ಸಹ ಪ್ರಾರಂಭ ಆಯಿತು ಅಂತ ಹೇಳ್ಬೋದು. ಅಂದರೆ ಭರತ ಮುನಿ ಭರತನಾಟ್ಯವನ್ನು ಅಂದರೆ ನಾಟ್ಯವನ್ನು ಪರಿಚಯಿಸುವಾಗ ಅದರ ಪ್ರಕಾರಗಳಲ್ಲಿ ಯಕ್ಷಗಾನವು ಸಹ ಒಂದು ಪ್ರಕಾರವಾಗಿ ಪರಿಚಯ ಆಗ್ತಾ ಹೋಯಿತು. ಇದು ನೃತ್ಯ, ಹಾಡುಗಾರಿಕೆ, ಮಾತುಗಾರಿಕೆ ಮತ್ತು ವೇಷಭೂಷಣಗಳನ್ನು ಒಳಗೊಂಡಿರುತ್ತೆ. ಯಕ್ಷಗಾನವು ಮುಖ್ಯವಾಗಿ ಎರಡು ವಿಧಗಳಲ್ಲಿ ಕಂಡುಬರುತ್ತೆ. ಒಂದು ತೆಂಕುತಿಟ್ಟು, ಇನ್ನೊಂದು ಬಡಗುತಿಟ್ಟು. ತೆಂಕುತಿಟ್ಟಿನ ಯಕ್ಷಗಾನವು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಹೆಚ್ಚು ಪ್ರಚಲಿತವಾಗಿದ್ದರೆ, ಬಡಗುತಿಟ್ಟಿನ ಯಕ್ಷಗಾನವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚು ಪ್ರಚಲಿತವಾಗಿದೆ. ಪ್ರಸ್ತುತ ಈಗ ನೋಡುತ್ತಿರುವಂತಹ ಯಕ್ಷಗಾನ ಇದು ಇದು ತೆಂಕುತಿಟ್ಟು. ಯಾಕೆ ಅಂತ ಹೇಳಿದರೆ, ನಾನು ಉಡುಪಿಯ ಶ್ರೀ ಕೃಷ್ಣ ಮಠಕ್ಕೆ ಹೋದಾಗ ನಡೆದಂತಹ ಯಕ್ಷಗಾನ ಇದು.
ಅಲ್ಲಿ ನಾನು ಪ್ರೇಕ್ಷಕಳಾಗಿ ಭಾಗವಹಿಸಿ ನೋಡಿದ ನೋಡಿದಂಥ ವಿಡಿಯೋ ಇದು. ತೆಂಕುತಿಟ್ಟು. ಬಡಗುತಿಟ್ಟು ಬಂದು ಅದು ಉತ್ತರ ಕನ್ನಡ ಜಿಲ್ಲೆಗೆ ಬರುತ್ತೆ. ಅದರಲ್ಲಿ ನಾನಾ ಪ್ರಕಾರಗಳಿದೆ. ಶ್ರೀಕೃಷ್ಣ ಪಾರಿಜಾತ ಅಂತ ಹೇಳಿ ಮಾಡ್ತಾರೆ, ದೊಡ್ಡಾಟ ಅಂತ ಹೇಳಿ ಮಾಡ್ತಾರೆ, ಬಯಲಾಟ ಅಂತ ಹೇಳಿ ಹೆಸರಿನಲ್ಲಿ ಮಾಡ್ತಾರೆ. ಅದರ ಪ್ರಕಾರಗಳು ಬೇರೆ ಬೇರೆ ಇರುತ್ತೆ. ತೆಂಕುತಿಟ್ಟಿಗೂ ಬಡಗುತಿಟ್ಟಿಗೂ ತುಂಬಾ ವ್ಯತ್ಯಾಸವಾಗಿ ನೃತ್ಯವನ್ನು ಮಾಡ್ತಾರೆ. ಯಕ್ಷಗಾನದಲ್ಲಿ ಭಾಗವತರಿರ್ತಾರೆ, ಮದ್ದಳೆಗಾರರು, ಚೆಂಡೆವಾದಕರು, ಸ್ತ್ರೀ ವೇಷಧಾರಿಗಳು, ಹಾಸ್ಯ ವೇಷಧಾರಿಗಳು ಮತ್ತು ಇತರ ವೇ ಪಾತ್ರಧಾರಿಗಳು ಪಾಲ್ಗೊಳ್ತಾರೆ. ಯಕ್ಷಗಾನವು ರಾತ್ರಿ ಇಡೀ ನಡೆಯುವ ಒಂದು ಪ್ರದರ್ಶನವಾಗಿದ್ದು ಪುರಾಣ ಮತ್ತು ಇತಿಹಾಸದ ಕಥೆಗಳನ್ನು ಆಧರಿ ಆಧಾರಗೊಂಡಿರುತ್ತೆ. ಯಕ್ಷಗಾನದಲ್ಲಿ ಮತ್ತು ಎರಡು ವಿಧ ಇದೆ, ಒಂದು ದೊಡ್ಡ ಮೇಳ, ಒಂದು ಚಿಕ್ಕ ಮೇಳ. ದೊಡ್ಡ ಮೇಳದಲ್ಲಿ ವೇಷಧಾರಿಗಳು ತುಂಬ ಜನ ಇರ್ತಾರೆ, ಒಂದು ದೊಡ್ಡ ಸ್ಟೇಜ್ ಇರುತ್ತೆ, ಮತ್ತು ಭಾಗವತರುಗಳು ಮೇಳಧಾರಿಗಳು ಸಹ ತುಂಬ ಜನ ಇದ್ದು ಇಡೀ ರಾತ್ರಿ ಈ ಒಂದು ಪ್ರಸಂಗವನ್ನು, ಯಾವುದೇ ಒಂದು ಪೌರಾಣಿಕ ಪ್ರಸಂಗವನ್ನು ಇಡೀ ರಾತ್ರಿ ಪ್ರದರ್ಶನ ಮಾಡ್ತಾರೆ. ಸ್ನೇಹಿತರೆ, ನಮ್ಮ ಕಡೆ ಅಂದರೆ ನಾನು ಏನಿದ್ದೀನಿ ಮಲೆನಾಡು, ಇಲ್ಲಿ ಹರಕೆಯ ಆಟವನ್ನು ಆಡಿಸ್ತಾರೆ. ತಮ್ಮ ಕಷ್ಟಗಳಿಗೆ ದೇವರಲ್ಲಿ ಹರಕೆಗಳನ್ನು ಹೊತ್ತಿರ್ತಾರೆ. ಆ ಹರಕೆ ತೀರಿಸೋದು ಹೇಗೆ ಅಂದರೆ, ಅವರು ಒಂದು ದಿನ ಯಕ್ಷಗಾನ ಇಡೀ ರಾತ್ರಿ ಯಕ್ಷಗಾನವನ್ನು ಇಡ್ತಾರೆ. ಆ ಯಕ್ಷಗಾನ ನೋಡೋಕ್ಕೆ ಬಂದಂತಹ ಎಲ್ಲ ಪ್ರೇಕ್ಷಕರಿಗೂ ಊಟದ ವ್ಯವಸ್ಥೆ ಇರುತ್ತೆ, ಕಾಫಿ ತಿಂಡಿಯ ವ್ಯವಸ್ಥೆ ಇರುತ್ತೆ. ಅದು ಅಲ್ಲಿ ಒಂದು ದೇವರಿಗೆ ನಾವು ಒಂದು ಸೇವೆ ಸಲ್ಲಿಸಿದ್ವಿ ಅಂತ ಹೇಳಿ ಒಂದು ಮನೋಭಾವನೆಯಿಂದ ಮಾಡ್ತಾರೆ. ಇನ್ನೊಂದು ಚಿಕ್ಕ ಮೇಳ. ಚಿಕ್ಕ ಮೇಳ ಅಂತ ಹೇಳಿದ್ರೆ ಅಲ್ಲಿ ವೇಷಧಾರಿಗಳು ಕಡಿಮೆ ಇರ್ತಾರೆ, ಕೇವಲ ಇಬ್ಬರು ಇರ್ತಾರೆ. ಜೊತೆಗೆ ತಾಳಮದ್ದಳೆಗಾರರು ಭಾಗವತರೊಬ್ಬರು ಇರ್ತಾರೆ, ತಾಳಮದ್ದಳೆಗಾರರು ಒಂದಿಬ್ಬರು ಇರ್ತಾರೆ. ಅವರು ಮನೆ ಮನೆಗೆ ಬಂದು, ಅಂದರೆ ಆಯ್ಕೆ ಮಾಡಿದ ಮನೆಗೆ ಯಾರು ಕರೆಸ್ತಾರ ಅವ್ರ ಮನೆಗೆ ಬಂದು ಗಣಪತಿಯನ್ನು ತರ್ತಾರೆ. ಗಣಪತಿಯನ್ನು ತಂದು ಅಲ್ಲಿಟ್ಟು ಪೂಜಿಸಿ ಆ ಗಣಪತಿಯ ಮುಂದೆ ಆ ಮನೆಯಲ್ಲಿ ಒಂದು ಪೌರಾಣಿಕವಾದ ಪುರಾಣ ಪ್ರಸಿದ್ಧವಾದ ಒಂದು ಸಣ್ಣ ಒಂದು ಪ್ರಸಂಗವನ್ನು ಮಾಡ್ತಾರೆ. ಈ ಮನೆಯಲ್ಲಿ ನಡೆದಿದ್ದು ಶ್ರೀನಿವಾಸ ಕಲ್ಯಾಣ. ಮನೆಗೆ ಬಂದರು, ಶ್ರೀನಿವಾಸ ಕಲ್ಯಾಣವನ್ನು ಪ್ರಸಂಗವನ್ನು ಅಭಿನಯಿಸಿದ್ರು. ಇದರಿಂದ ಆ ಮನೆ ಸಮೃದ್ಧಿಗೊಳ್ಳುತ್ತೆ, ಆ ಮನೆಯಲ್ಲಿ ಏಳಿಗೆ ಆಗುತ್ತೆ, ಪಾಸಿಟಿವ್ ಎನರ್ಜಿ ಬರುತ್ತೆ. ಈ ಎಲ್ಲ ಕಾರಣಗಳಿಂದ ಮನೆ ಮನೆಗೆ ಕರೆಸ್ತಾರೆ. ಇವರು ಒಂದು ಒಮ್ಮೆ ಬಂದರೆ, ಒಂದು ಊರಿಗೆ ಒಮ್ಮೆ ಬಂದರೆ ಆಯ್ಕೆಯಾದ ಹತ್ತಾರು ಮನೆಗಳಿಗೆ ಆಯ್ಕೆ ಮಾಡಿಕೊಂಡು ಅವರ ಅಪ್ಪಣೆ ಮೇರೆಗೆ ಆ ಮನೆಯಲ್ಲಿ ಈ ಪ್ರಸಂಗವನ್ನು, ಅಂದರೆ ಚಿಕ್ಕ ಮೇಳವನ್ನು ಮಾಡಿ ಅವರು ಕಾಣಿಕೆಯನ್ನು ಸ್ವೀಕರಿಸಿ ಹೋಗ್ತಾರೆ. ಅವರಿಗೆ ಬಂದಂಥವರಿಗೆ ಮಡಲಕ್ಕಿ ಕೊಡುವುದು, ಒಂದು ಕಾಣಿಕೆಯನ್ನು ಸಮರ್ಪಿಸೋದು ಒಂದು ಪದ್ಧತಿ. ಅದೇ ರೀತಿ ನನ್ನ ಆತ್ಮೀಯ ಗೆಳತಿ, ನನ್ನ ನಮ್ಮ ಊರಿಂದ ಸ್ವಲ್ಪ ಮುಂದೆ ಹುಂಚ ಇದೆ ಅಂತೇಳಿ, ಪದ್ಮಾವತಿ ದೇವಸ್ಥಾನ ಇದೆ ಅಂತೇಳಿ ನಾನು ವಿಡಿಯೋ ತೋರಿಸಿದ್ದೆ ಅಲ್ವಾ ನನ್ನ ಕಳೆದ ವಿಡಿಯೋದಲ್ಲಿ. ಅಲ್ಲಿ ನನ್ನ ಆತ್ಮೀಯ ಗೆಳತಿ ವಿಜಯಕ್ಕ ಹಾಗೂ ಅವರ ಪತಿ ಅಶ್ವಥ್ ನಾರಾಯಣ ಅಣ್ಣ ಅಂತ ಇದ್ದಾರೆ. ಅವ್ರ ಮನೆಗೆ ನಾನು ರೀಸೆಂಟಾಗಿ ಹೋದಾಗ ಅವ್ರು ಹೇಳಿದ್ರು, ಈಗ ಚಿಕ್ಕಾಟ ಬರುತ್ತೆ ನಮ್ಮ ಮನೆಗೆ, ನೋಡು ವರ್ಷ ನೋಡ್ಕೊಂಡು ಹೋಗು ಅಂತ. ನಾನು ಸಹ ಯಾವತ್ತೂ ನೋಡಿರಲಿಲ್ಲ ಚಿಕ್ಕಾಟ, ಏ ನೋಡೇ ಇರಲಿಲ್ಲ ನಾನು. yakshagana ಒಂದು ಎರಡು ಮೂರು ಸಲ ನೋಡಿದ್ದೆ ಅಷ್ಟೇ. ನನಗೂ ತುಂಬ ಕುತೂಹಲ ಇತ್ತು ನೋಡಬೇಕು ಅಂತ ಹೇಳಿ. ನಾನು ನೋಡಿ ನಿಮಗೂ ಅದನ್ನು ತೋರಿಸ್ಬೇಕು ಅಂದ್ಕೊಂಡು ಈ ವಿಡಿಯೋ ಮಾಡಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ಶೇರ್ ಮಾಡೋದ್ರಿಂದ ಎಷ್ಟೋ ಜನ ಗೊತ್ತಿಲ್ಲದವರಿಗೂ ಸಹ ಈ ಥರ ಮನೆಗಳಲ್ಲಿ ಬಂದು ಚಿಕ್ಕಾಟ ಆಡ್ತಾರೆ ಅಂತ ಹೇಳಿ ಗೊತ್ತಾಗುತ್ತೆ.
ಒಂದು ಇಟ್ಕೊಳದ ಇಲ್ಲಿ ಕುಣಿತೀರಾ? ಬನ್ರಿ. ಒಂದೊಂದು ಇಲ್ಲಿದ್ದಾನ ಒಳಗಡ್ಡಿಲ್ಲಲ್ಲ ಇಲ್ಲಿ.
ಹಾ ಹಾ ಅಲ್ಲೇ ಇಲ್ಲೇ ಇಲ್ಲೇ ಇದೆ, ಇಲ್ಲೇ
ಇಲ್ಲಂತೆ. ಅಡ್ಡಿಲ್ವಾ? ಮೂರಾಗುತ್ತಲ್ಲ.
ಅಲ್ಲ.
ಏನಾಯಿತಲೇ ಮುದ್ದು ಶ್ರೀನಿವಾಸನೇ, ನಿನ್ನ ಕಾರಣ ಕಂದಿಹುದೇಕೆ,
ನಿನ್ನ
ಬೇಡವಾ?
ಬೇಡ.
ಕಾರಣ ಕಂದಿಹುದೇಕೆ? ಕಾಣೆನು ಜ್ವರ ತಾಪ ಹೀನ ಭಾಗ್ಯಳು ನಾನು, ಹಾನಿಯಾರಂದಾಯಿತಯ್ಯ.
ನಿನಗೆ ಶ್ರೀನಿವಾಸ, ನನ್ನಿಂದಲೇ ಅನುಮತಿಯನ್ನು ಪಡೆದು ನಿನ್ನ ಸಖನಾಗಿರುವಂತ ಜೋಗಿದಾಸನನ್ನು ಒಡಗೂಡಿಕೊಂಡು ಮೃಗಬೇಟೆಗೆನ್ನುವುದಾಗಿ ಹೋದವನು.
ಹ್ಮ್ ಹಾ ಹ್ಮ್
ಯಾವಾಗಲೂ ಬೇಟೆಯಾಡಿ ಬಂದವನೇ ಪ್ರೀತಿಯಲ್ಲಿ ಮಾತನಾಡಬೇಕಾದಂತ ನಿನ್ನ ಮುಖದಲ್ಲಿ ಸುಖ ಇಲ್ಲ.
ಹಾ
ಒಳ ಸೇರಿದವನೇ ಮೋರೆಗೆ ಮುಸುಕನ್ನಿಟ್ಟು ಮಲಗಿದ್ದೀಯಂತಾದ್ರೆ ಜ್ವರತಾಪವು ನಿನ್ನ ಮೈಯಲ್ಲಿಲ್ಲ.
ಹ್ಮ್
ಹಣೆಯಲ್ಲಿ ನೆತ್ತರು ಸುರಿಯುತ್ತಾ ಇದೆ.
ಹ್ಮ್
ಕಾನನಕ್ಕೆ ಹೋದ ಬಳಿಕ ನಿನ್ನ ಪಾಲಿಗೆ ಹಾನಿ ಯಾರಿಂದಾಯಿತು ಮಗನೇ?
ಹ್ಮ್ ಆಲಿಸಬೇಕಮ್ಮ.
ಏನದು?
ಏನ ನಿಂಬೆ ಬಕುಳ, ಏನ ನಿಂಬೆ ಬಕುಳ, ದೇವಿಯೇ ಪೇಳುವೆಯನ್ನಳದ, ದೇವಿಯೇ ಪೇಳುವೆಯನ್ನಳದ. ಕಾನನದಲ್ಲಿ ಮೃಗಬೇಟೆಯುಳಿರುತ್ತಲೇ, ಕಾನನದಲ್ಲಿ ಮೃಗಬೇಟೆಯುಳಿರುತ್ತಲೇ, ಮಾನಿನಿಯೋರ್ವಳ ಕಂಡೆನು ದಿಟವಿದು. ಕಾನನದಲ್ಲಿ ಮೃಗಬೇಟೆಯುಳಿರುತ್ತಲೇ, ಮಾನಿನಿಯೋರ್ವಳ ಕಂಡೆನು ದಿಟವು.
ತಡೀರಿ, ಈ ಮುಕ್ಕಟ್ಟಿಯವರು
ಅಮ್ಮ, ನಿನ್ನಿಂದಲೇ ಅಪ್ಪಣೆಯನ್ನ ಪಡೆದು
ಬನ್ನಿ.
ಹ
ಮೃಗಬೇಟೆಗಾಗಿ ಸಾಗಿ ಹೋದವ ನಾನು. ಮೂರು ದಿಕ್ಕಿನ ಬೇಟೆ ಎನ್ನುವುದಾಯಿತು.
ಹ
ಒಂದು ದಿಕ್ಕಿನ ಬೇಟೆಯಾಗಿ ಹೋಗುತ್ತಿರುವಂತ ಕಾಲಕ್ಕೆ ಆ ಕಾನೂನು ತನ್ಮಧ್ಯೆ ಒಬ್ಬಳು ಚಂದವಾದ ಹೆಣ್ಣು.
ಅವಳ ಹೆಸರೇನಂತೆ?
ಓ ಅಮ್ಮ,
ಪದ್ಮಾವತಿಯಂತೆ. ಪದ್ಮಾವತಿಯಂತೆ ಬ್ರಹ್ಮನು ಬಿತ್ತಿಗೈದಿಹ ಕಾಂತೆ, ಆ ಬ್ರಹ್ಮನ ಬಿತ್ತಿಗೈದಿಹ
ಆಕೆ
ಕಾಣಲ್ಲ ಎಲ್ಲ ಬನ್ನಿ.
ಬಿತ್ತಿಗೈದಿಹ ಕಾಂತೆ. ಮುದ್ದು ಮೊಗದ ಚಲುವೆಯ ಕಂಡಾಕ್ಷಣ, ಮುದ್ದು ಮೊಗದ ಚಲುವೆಯ ಕಂಡಾಕ್ಷಣ, ಬೆತ್ತಿ ನರವಳ ಮೋಹದ ಬಲೆಯಲ್ಲಿ, ಬೆತ್ತಿ ನವಳ ಮೋಹದ ಬಲೆಯಲ್ಲಿ.
ಹೌದು
ಪದ್ಮಾವತಿಯಂತೆ ಬ್ರಹ್ಮನು ಸ್ಥಿತಿಗೈದಿಹ ಕಾಂತೆ, ಆ ಬ್ರಹ್ಮನು ಸ್ಥಿತಿಗೈದಿಹ ಕಾಂತೆ. ಪದ್ಮಾವತಿಯಂತೆ.
ಅಮ್ಮ, ಅವಳ ಹೆಸರು ಪದ್ಮಾವತಿ ಎನ್ನುವ ಹಾಗೆ. ಆಕಾಶ.
ರಾಜನ ಮಗಳಂತೆ.
ಹ್ಮ್ ಹ
ನಾನು ಅವಳನ್ನು ಕಂಡಾಗ ಜೀವನದಲ್ಲಿ ಮದುವೆ ಆಗುವುದೇ ಹೌದು ಅಂತ ಆದ್ರೆ ಅವಳನ್ನೇ ಎನ್ನುವ ಹಾಗೆ ತೀರ್ಮಾನವನ್ನು ಮಾಡಿದ್ದೇನೆ.
ಹ್ಮ್ ಹ ಹ್ಮ್ ಹ
ಹಾಗಾಗಿ ಆದಷ್ಟು ಬೇಗ ಹೋಗಿ ಹೆಣ್ಣನ್ನು ನಿಶ್ಚಯ ಮಾಡಿಕೊಂಡು ಬರ್ತೀಯ.
ಇದು ಗಾಳಿಗೇನ
ಶ್ರೀನಿವಾಸ, ಈಗಾಗಲೇ ನಿನ್ನ ಆಸೆ ಏನೆನ್ನುವುದನ್ನು ಅರಿತು ಹೋಗಿ
ಹ್ಮ್
ಅದು ನೀರಾಗಿತ್ತಲ್ಲ
ಆಕಾಶರಾಜರಲ್ಲಿ ಕೇಳಿದಾಗ ಕೆಲವು ನಿಬಂಧನೆಗಳನ್ನು ಹೇಳಿದ್ದಾನೆ.
ಹ್ಮ್ ಹೇಗೆ?
ಬ್ರಹ್ಮನ ಪೌರೋಹಿತಿಕೆ ಆಗಬೇಕಂತೆ, ಮದುವೆಗೆ ಈಶನೇ ಮುಂದ ಮದುವೆಗೆ ಅಧ್ಯಕ್ಷನಾಗಬೇಕಂತೆ, ಮುಕ್ಕೋಟಿ ದೇವತೆಗಳ ಸಭೆಯಾಗಬೇಕಂತೆ.
ಹಾ ಹ್ಮ್ ಹಾ
ಇವರೆಲ್ಲ ನೀನು ಕರೆದಾಗ ಬರಬಹುದು ಮಗನೇ.
ಹ್ಮ್
ಈಗ ವರದಕ್ಷಿಣೆ ಕಾಲ ಇಲ್ಲ.
ಹಾ
ವಧು ದಕ್ಷಿಣೆಯಾಗಿ ಹದಿನಾರು ಸಾವಿರ ರಾಮಟಂಕೆ ಹೊನ್ನನ್ನು ವಧು ದಕ್ಷಿಣೆಯಾಗಿ ಕೊಡಬೇಕಂತೆ.
ಹ್ಮ್
ಹಣಕ್ಕಾಗಿ ಎಲ್ಲಿ ಹೋಗುವುದು ಮಗನೇ?
ಸಾಲ ಮಾಡಿದರಾಯ್ತಮ್ಮ.
ಸಾಲ ಕೊಡುವವರು ಯಾರಿದ್ದಾರೆ
ಕೊಡುವವರಿದ್ದಾರೆ. ಧನಕ್ಕೆ ಅಧಿಪತಿ ಎಂದೆನಿಸಿಕೊಂಡಿರುವಂತ ಕುಬೇರ ಇದ್ದಾನಲ್ಲ.
ಕಂದ?
ಹ್ಮ್
ಕುಬೇರನಲ್ಲಿ ಸಾಲ ಮಾಡುವುದು ಒಂದೇ,
ಅದು ನೀರಾಗಿ ಮಲ್ತಿದ್ದಿಲ್ಲ
ಹಾ
ಶೂಲಕ್ಕೆ ಎರಗುವುದು ಒಂದೇ.
ಮತ್ತಿನಲ್ಲ
ಹ್ಮ್
ಅವನ ಸಾಲವನ್ನು ತೀರಿಸುವ ಬಗೆ ಹೇಗೆ ಮಗನೇ?
ಅಮ್ಮ, ಮುಂದೆ ತಿರು ಎನ್ನುವಂತ ಬೆಟ್ಟವನ್ನೇರಿ ತಿರುಪತಿ ತಿಮ್ಮಪ್ಪನಾಗಿ ನೆಲೆಯಾಗಲಿಕ್ಕಿದ್ದೇನೆ.
ಹ್ಮ್ ಹ ಹ್ಮ್
ಆ ಸಂದರ್ಭಕ್ಕೆ ನನ್ನನ್ನು ನೋಡುವುದಕ್ಕಾಗಿ ಬರುವಂತ ಭಕ್ತಾದಿಗಳು ಹಾಗೆ ಬರುವುದಿಲ್ಲ.
ಅಂದ್ರೆ ಹ
ಮುಡಿಪು ಎನ್ನುವ ಹಾಗೆ ಮುಷ್ಟಿ ಕಾಣಿಕೆಯನ್ನು ಹೊತ್ತು ತರ್ತಾರೆ.
ಹ್ಮ್
ಆ ಕಾಣಿಕೆಯನ್ನ ಸಮುದ್ರ ರಾಜನ ಮುಖೇನವಾಗಿ ಆ ಕುಬೇರನಿಗೆ ತಲುಪಿಸುತ್ತೇನೆ.
ಕಂದ, ನಿನ್ನನ್ನು ಕಾಣುವುದಕ್ಕೆ ಭಕ್ತಾದಿಗಳೇನೋ ಬರ್ತಾರೆ.
ಹ್ಮ್ ಹ
ಬಂದ ಭಕ್ತಾದಿಗಳಿಗೆ ಬರಿಗೈಯಲ್ಲಿ ಹೋಗಬಾರದಲ್ವಾ?
ಹ್ಮ್
ಅವರಿಗೆ ನೀನೇನನ್ನು ಕೊಡ್ತೀಯ ಮಗನೇ?
ಲಡ್ಡನ್ನೇ ಪ್ರಸಾದ ರೂಪದಲ್ಲಿ ನೀಡಲಾಗುತ್ತದೆ.
ಲಡ್ಡನ್ನೇ ಪ್ರಸಾದವಾಗಿ ಯಾಕೆ ಕೊಡಬೇಕು?
ಅದೆಷ್ಟೋ ಭಕ್ತಾದಿಗಳು ಬರ್ತಾರೆ.
ಹಾ
ಭಕ್ತಾದಿಗಳ ಜೀವನವೆನ್ನುವುದು ಕೈಯಂತಾಗಿರ್ತದೆ.
ಹ್ಮ್ ಹಾ
ಅವರ ಬಾಳೆನ್ನುವುದು ಸಿಹಿಯಾಗಬೇಕು ಅಂತಾದ್ರೆ ನನ್ನ ದರ್ಶನಕ್ಕೆ ಬರುವಂತ ಭಕ್ತಾದಿಗಳಿಗೆ ಲಡ್ಡನ್ನೇ ಪ್ರಸಾದ ರೂಪದಲ್ಲಿ ನೀಡಬಹುದು.
ಹ್ಮ್ ಹಾ ಕಂದ, ನಮಗೆ ಸ್ಥಳವೇ ಇಲ್ಲ ಎಂದಾಗ ಯಾರು ನಮಗೆ ಸ್ಥಳವನ್ನು ಕೊಟ್ಟವರಿಲ್ಲ.
ಹ್ಮ್ ಹಾ ಹಾ
ಆದ್ರೆ ವರಹಸ್ವಾಮಿ ಕರೆದು ನೂರಡಿ ಜಾಗವನ್ನು ಕೊಟ್ಟಿದ್ದಾನೆ.
ಹ್ಮ್
ಅವನನ್ನು ನಾವು ಯಾವ ಕಾರಣಕ್ಕೂ ಮರೆಯುವ ಹಾಗಿಲ್ಲ.
ಆಹಾ.
ಅವನಿಗೆ ಯಾವ ರೀತಿಯಲ್ಲಿ ನೆಲೆಬೆಲೆಯನ್ನು ಕಲ್ಪಿಸುವುದು, ಅವನಿಗೆ ಯಾವ ರೀತಿಯ ಪೂಜೆ?
ನನ್ನನ್ನು ನೋಡುವುದಕ್ಕಾಗಿ ಬರುವಂತ ಭಕ್ತಾದಿಗಳು ಪ್ರಥಮವಾಗಿ ವರಾಹಸ್ವಾಮಿಯ ದರ್ಶನವನ್ನು ಪಡೆದು ಆತನಿಗೆ ಹಾಲಾಭಿಷೇಕವನ್ನ ಮಾಡಿ ನಂತರ ನನ್ನ ದರ್ಶನವನ್ನು ಪಡೆದುಕೊಳ್ಳಬೇಕು.
ಹ ಹ್ಮ್ ಹ ಕಂದ, ಪ್ರಪಂಚದಲ್ಲಿ ಅದೆಷ್ಟು ಮಂದಿ ಹೆಣ್ಣು ಮಕ್ಕಳಿಲ್ಲ ಹೇಳು?
ಹಾ ಹ್ಮ್
ಯಾರಲ್ಲಿಯೂ ಇಂಥ ಮನವನ್ನು ಮಾಡದಂತ ನೀನು ಪದ್ಮಾವತಿಯನ್ನೇ ಮದುವೆಯಾಗಬೇಕೆನ್ನುವುದಾಗಿ ಯಾಕೆ ತೀರ್ಮಾನ ಕೈಗೊಂಡೆ?
ತೀರ್ಮಾನ ಕೈಗೊಳ್ಳುವುದಕ್ಕೂ ಕಾರಣ ಉಂಟಮ್ಮ.
ಹ ಹ ಹ್ಮ್
ಹಿಂದೊಂದು ಸಂದರ್ಭ ರಾಮಾವತಾರದಲ್ಲಿರುವಾಗ ಸೀತಾ ಪರೀಕ್ಷೆಯ ಸಂದರ್ಭದಲ್ಲಿ ಇರುವರು ಸೀತೆಯರ ಉಗಮ ಎನ್ನುವುದು ಆಯಿತು.
ಹ್ಮ್ ಹ ಹ
ಒಬ್ಬಳು ನಿಜವಾದ ಸೀತೆ, ಮತ್ತೊಬ್ಬಳು ವೇದಾವತಿ. ಒಂದು ವೇದಾವತಿ ನನ್ನಲ್ಲಿ ಕೇಳಿಕೊಂಡದ್ದು ಹೀಗೆ, ರಾಮ ನಾನು ನಿನ್ನನ್ನು ಮದುವೆ ಆಗಬೇಕು ಎನ್ನುವ ಹಾಗೆ.
ಹ್ಮ್ ಹ
ಒಂದು ಆಕೆಗೆ ಮಾತನ್ನ ಕೊಟ್ಟವ ನಾನು.
ಹ್ಮ್
ಈಗ ನಾನು ಏಕಪತ್ನಿ ವ್ರತಸ್ಥ, ಮುಂದೊಂದು ಸಂದರ್ಭ ನಾನು ನಿನ್ನನ್ನು ಮದುವೆ ಆಗ್ತೇನೆ ಎನ್ನುವ ಹಾಗೆ ಅಂದಿನ ವೇದಾವತಿ ಇಂದಿನ ಪದ್ಮಾವತಿಯಾಗಿ ಜನ್ಮವಿತ್ತಿದ್ದಾಳೆ ತಾಯಿ.
ಹ ಹ ಕಂದ, ಈಗ ನನಗೆಲ್ಲವೂ ಅರ್ಥವಾಯಿತು ಮಗನೇ.
ಹ್ಮ್ ಹ್ಮ್
ಈ ಎಳೆಯ ಭಾರವನ್ನು ಇಳಿಸುವುದಕ್ಕೆ ಬಂದಂತ ಅವತಾರ ಪುರುಷ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ. ಈ ಹಿಂದೆ ದ್ವಾಪರಾಯುಗದಲ್ಲಿ ಕೃಷ್ಣಾವತಾರದಲ್ಲಿ ನೀನಿರುವಾಗ ಯಶೋದೆಯಾಗಿದ್ದವಳು ನಾನು.
ಹ್ಮ್ ಹಾ
ಹದಿನಾರು ಸಾವಿರದ ಎಂಟು ಮಂದಿಯರನ್ನು ಮದುವೆಯಾದರೂ ಒಂದು ಕಲ್ಯಾಣವನ್ನು ನೋಡುವ ಯೋಗ ನನಗಿಲ್ಲ ಎಂದಾಗ ಮುಂದೆ ಬರುವ ಕಲಿಯುಗದಲ್ಲಿ ನಿತ್ಯ ಕಲ್ಯಾಣವನ್ನು ಕಾಣಿಸ್ತೇನೆ ಎನ್ನುವುದಾಗಿ ಅಂದು ನೀನು ಕೊಟ್ಟಂತ ಮಾತು.
ಹ್ಮ್
ನೀನು ನಿಂತ ಸ್ಥಳದಲ್ಲಿ ಪದ್ಮಾವತಿ ಎನ್ನುವಂತ ಒಂದು ಕಲ್ಯಾಣ ಮಂಟಪ ಆಗಬೇಕು.
ಹ್ಮ್ ಹ ಹ್ಮ್
ಆ ಕಲ್ಯಾಣ ಮಂಟಪದಲ್ಲಿ ಶ್ರೀನಿವಾಸ ಹಾಗೂ ಪದ್ಮಾವತಿಯರ ನಿತ್ಯ ಕಲ್ಯಾಣವೂ ನಡೆಯಬೇಕು.
ಹ
ಅದನ್ನು ನೋಡುವ ಬಗೆ ಹೇಗೆ ಗೊತ್ತಾ?
ಹ್ಮ್
ಕಲ್ಯಾಣ ಮಂಟಪದ ಎದುರು ಭಾಗದಲ್ಲಿ ಬಕುಳ ವೃಕ್ಷವಾಗಿ ನಿಂತು ಬಕುಳ ಮಾಲೆಯಾಗಿ ನಿನ್ನ ಕೊರಳ ಧರಿಸುವ ಮೂಲಕ ನಿತ್ಯ ಕಲ್ಯಾಣವನ್ನು ನೋಡುತ್ತಾ ಸಂತೋಷಳಾಗಿ ನಾನಿರ್ತೇನೆ.
ಹ ಹ್ಮ್ ಹ್ಮ್
ಇಷ್ಟೆಲ್ಲ ಆಗಬೇಕಾದರೆ ಆಕಾಶ ರಾಜರನ್ನು ಒಪ್ಪಿಸಿ ಈ ಮನೆಯಲ್ಲಿ ಶ್ರೀನಿವಾಸ ಹಾಗೂ ಪದ್ಮಾವತಿಯರ ಕಲ್ಯಾಣ ಆದಷ್ಟು ಬೇಗ ನಿಶ್ಚಯ ಮಾಡಿಕೊಂಡು ಬರ್ತೇನೆ.
ಹ ಹ್ಮ್ ನಮೋ ನಮಃ.
ಯಾದವನೇ ಬಾಹ್ಯ ಕುಲನಂದನ ಮಾಧವ ಮಧುಸೂದನ ಬಾಯೋ, ಮಾಧವ ಮಧುಸೂದನ ಬಾಯೋ.
ನಮ್ಗೆ ಗೊತ್ತಿಲ್ಲ, ಹೊಸದಿದು ನಮಗೆ.
ಹಿಂದೆ
ಯಾವ ಉದ್ದೇಶದಿಂದ ಮಾಡ್ತಾರೆ?
ನಮಗ್ ಗೊತ್ತಿಲ್ಲ, ಹಿಂದಿನವರು ಹೇಳಿದ್ದು ಈ ಕೆಲವೊಂದು ಮನೆಯಲ್ಲಿ ಚಿಕ್ಕ ಮೇಳ ಮಾಡುವಾಗ ಈ ಮನೆಯಲ್ಲಿ ಕೆಲವೊಂದು ಏನಾದ್ರೂ ಒಂದು ಭೂತ ಪೇತಗಳ ಬಾಧೆ ಇದ್ರೆ ಗೆಜ್ಜೆ ಶಬ್ದ ಆದಾಗ ಅವುಗಳ ಬಾಧೆ ಇರುವುದಿಲ್ಲ ಅಂತ ಹಿಂದಿನವರು ವಾಡಿಕೆ.
ಇದು ಅಲ್ಲ, ನನ್ನ ಮಗಳು yakshagana ಹೋಯ್ತಂತೆ ಮಾತಿನ ಮನೆಗೆ ಕೊಟ್ಟಿದ್ದಾರೆ ಬೆಂಗಳೂರಿನಲ್ಲಿ.
ಅದನ್ನು ನಾವೆಲ್ಲವರು ಅದನ್ನು ಕೈ ಬಿಡುವುದು ಬೇಡ, ಎಲ್ಲವರು ಒಂದು ಸೇರಿ ಮಾಡ್ಕೊಂಡು ಹೋಗುವ ಅಂತೇಳಿ ಅದನ್ನು ನಾವು ರೂಢಿಸ್ಕೊಂಡು ಬಂದಿದ್ದೀವಿ.
ಮಂಗಳೂರು.
ಇದು ಮಾಡಿದಾಗ ಅದು ಪಾಸಿಟಿವ್ ಎನರ್ಜಿ ಬರುತ್ತೆ.
ಹ್ಮ್.
ಆ ಈಗ ಒಂದು ಗೆಜ್ಜೆ ಶಬ್ದಕ್ಕೆ ಗಣಪತಿಗೆ ಗೆಜ್ಜೆ ಅಂದ್ರೆ ಭಾರಿ ಪ್ರೀತಿ ಅಲ್ವಾ?
ಹಾಂ,
ಆ ಗೆಜ್ಜೆ ಗಣಪತಿ ಮುಂದೆ ಒಂದು ಗೆಜ್ಜೆ ಕಟ್ಟಿಕೊಂಡ್ರೆ ಮನೆ ಒಂದು ಒಳ್ಳೆ ರೀತಿಯಲ್ಲಿ ಏಳಿಗೆ ಆಗ್ತದೆ, ಏನಾದ್ರೂ ಸಂಕಷ್ಟ ಇದ್ರೆ ಅದೆಲ್ಲ ದೂರ ಆಗ್ತದೆ ಅಂತ ಹಿಂದಿನವರು ಆಡಿದಂತ ಮಾತು.
ಒಳ್ಳೆ.
ಅದು ನಮಗ್ ಸತ್ಯವೋ ಸುಳ್ಳೋ ಗೊತ್ತಿಲ್ಲ, ಹಿಂದಿನವರದ್ದು ನಾವು ಪಾಲಿಸ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ.
ಈಗ ನೀವು ಇದೇ ಥರ ಊರೂರ ಮೇಲೆ.
ಹಾ, ಇದು ಎಲ್ಲ ಮನೆಗಂದ್ರೆ ಹೋಗುದಿಲ್ಲ. ಈ ಸೂತಕ ಇದ್ದ ಮನೆಗೆ ಮತ್ತೆ ಕೆಲವರು ಬೇಡ ಅಂದ ಮನೆಗೆಲ್ಲ ಹೋಗುದಿಲ್ಲ. ಯಾರು ನಮ್ಮನ್ನು ಭಕ್ತಿಪೂರ್ವಕವಾಗಿ ಕರೆಯುತ್ತಾರೋ ಅವ್ರ ಮನೆಗೆ ಹೋಗಿ ಒಂದು ಒಂದು ಕಾರ್ಯಕ್ರಮ ಮಾಡುವುದು ಬರುವುದಷ್ಟೆ.
ಯಾವ ಮೇಳ ಇದು?
ಆ, ನಾವು ಚಿಕ್ಕ ಮೇಳ ಅಂತ ಮಾಡುದು. ನಾವೆಲ್ಲ ಮೇಳದ ಕಲಾವಿದ್ರೆ.
ಹಾಂ
ಹಾ, ನಾನು ಶನೀಶ್ವರ ಮೇಳದಲ್ಲಿ ಶ್ರೀವೇಶ, ಇವರು ಸಾಲಿಗ್ರಾಮ ಮೇಳದಲ್ಲಿ, ಇವರು ಸಾಲಿಗ್ರಾಮ ಮೇಳದಲ್ಲಿ, ಇವರು ಸೌಕೂರ್ ಮೇಳದಲ್ಲಿ, ಇವರು ನಮ್ಮ ಪೂಜೆದ ಭಟ್ರು.
ಹಾಂ ಹಾಂ. ನೀವು ಬಂದಿರೋ ಊರು?
ನಾವು ಕೋಡೂರು.
ಕೋಡೂರು.
ಕೋಡೂರು, ಇಲ್ಲಿ ಹೊಸನಗರ ಹತ್ರ.
ಹಾ ಹಾ,
ಇಲ್ಲಿ ಇಲ್ಲೇ
ಹೌದು,
ಇವ್ರ ಮನೆ ಅದೇ ಅಲ್ಲೇ.
ಬಂತು.
ಹೌದಾ?
ಹಾ.
ಫ್ರೆಂಡ್ಸ್, ನೋಡಿದ್ರಲ್ಲ ಮನೆ ಮನೆಗೆ ಬಂದು ಆಡುವ ಚಿಕ್ಕ ಮೇಳ ಹೇಗನ್ನಿಸ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. Thank you.